ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಟೊಮ್ಯಾಟೊ ಶ್ಯಾವಿಗೆ ಖಾರಬಾತ್. ಯೂಶ್ವಲಿ ಅನ್ನದಿಂದ ಟೊಮೆಟೊ ಬಾತ್ ಮಾಡ್ತೀವಿ, ಮತ್ತು ರವೆನಲ್ಲಿ ಕೂಡ ನಾನು ಟೊಮೆಟೊ ರವೆ ಬಾತ್ ಮಾಡಿ ತೋರಿಸಿದ್ದೆ. ಇವತ್ತು ಶ್ಯಾವಿಗೆ ಬಳಸಿ, ಅಂದರೆ ಗೋಧಿ ಶ್ಯಾವಿಗೆ ಬಳಸಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ನಾಲ್ಕು ಟೊಮೆಟೊನ ಈ ರೀತಿ ಹಚ್ಕೊಂಡು ಪ್ಯೂರಿ ಮಾಡ್ಕೊಳ್ತೀನಿ. ನಾಲ್ಕು ಮೀಡಿಯಮ್ ಸೈಜಿಂದ ಟೊಮೆಟೊ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಪ್ಯೂರಿ ರೆಡಿ ಮಾಡ್ಕೊಳ್ಳೋಣ. ನಾಟಿ ಟೊಮೆಟೊ ಆಗಿರ್ಬೋದು, ಫಾರಮ್ ಟೊಮೆಟೊ ಯಾವುದಾದ್ರೂ ಪರವಾಗಿಲ್ಲ. ಇದಕ್ಕೆ ನೀರು ಹಾಕೋದು ಬೇಡ, ಟೊಮೆಟೊನಲ್ಲಿ ನೀರು ಬಿಟ್ಕೊಳ್ಳೋದೇ ಸಾಕಾಗುತ್ತೆ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಮೊದಲಿಗೆ ಒಂದು ಕಡಾಯಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಈ ಶ್ಯಾವಿಗೆ ಬಾತ್ಗೆ ತುಂಬ ಎಣ್ಣೆಯನ್ನು ಹಿಡಿಸಲ್ಲ, ಸ್ವಲ್ಪ ಕಡಿಮೆ ಎಣ್ಣೆ ಬಳಸಿನೇ ಮಾಡ್ಬೋದು. ಉಪ್ಪಿಟ್ಟಿಗೆಲ್ಲ ಹಿಡಿಸೋ ಅಷ್ಟು ಎಣ್ಣೆ ಹಿಡಿಸಲ್ಲ ಇದಕ್ಕೆ. ಸಾಸಿವೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನೂ ಮಿಕ್ಸ್ ಮಾಡಿದ್ದು ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಎರಡು ಈರುಳ್ಳಿ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿ ಮಧ್ಯದಲ್ಲಿ ಒಂದು ಸೀಳು ಹಾಕಿ ಕಟ್ ಮಾಡಿದ್ದೀನಿ. ಯಾವ ಥರ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಉದ್ದುದ್ದಕ್ಕೆ ಬೇಕು ಅಂದರೆ ಪೂರ್ತಿ ಉದ್ದುದ್ದಕ್ಕೂ ಕಟ್ ಮಾಡ್ಕೊಳ್ಬೋದು. ಎರಡು ಹಾಕಿದ್ದೀನಿ ಮೀಡಿಯಮ್ ಸೈಜಿನ ಈರುಳ್ಳಿ, ಮತ್ತು ಒಂದು ಐದು ಹಸಿಮೆಣಸಿನ್ಕಾಯಿನ ಅದನ್ನು ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡು ಹಾಕಿದ್ದೀನಿ. ಈಗ ಸ್ವಲ್ಪ ಬಟಾಣಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಹಸಿ ಬಟಾಣಿ ತೊಗೊಂಡಿದ್ದೀನಿ. ಫ್ರೋಝನ್ ಬಟಾಣಿ ಆದರೂ ಪರವಾಗಿಲ್ಲ, ತೊಗೊಳ್ಬೋದು. ಒಣಗಿದ ಬಟಾಣಿ ಆದರೆ ರಾತ್ರಿನೇ ನೆನೆಸಿಟ್ಕೊಂಡು ಸಪ್ರೇಟಾಗಿ ಒಂದು ರೌಂಡು ಬೇಯಿಸ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಇದರಲ್ಲೇ ಡೈರೆಕ್ಟಾಗಿ ಹಾಕಿದ್ರೆ ಅಷ್ಟೊಂದು ಬೇಯಲ್ಲ, ಹಾರ್ಡಾಗಿರುತ್ತೆ ಒಣಗಿದ ಬಟಾಣಿ. ಇದಕ್ಕೆ ಬೇರೆ ಏನು ತರಕಾರಿ ಹಾಕದೇ ಇರೋದ್ರಿಂದ ಬಟಾಣಿ ಒಂದನ್ನೇ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕಡಲೆಕಾಯಿ ಬೀಜನೋ ಇಲ್ಲ ಗೋಡಂಬಿನೋ ಸಪ್ರೇಟಾಗಿ ಎಣ್ಣೆಯಲ್ಲಿ ಕರೆದ್ಬಿಟ್ಟು ಹಾಕ್ಕೊಳ್ಬೋದು. ಒಗ್ಗರಣೆಯಲ್ಲಿ ಈರುಳ್ಳಿ, ಬಟಾಣಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮೆಟೊ ಪ್ಯೂರಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಈ ಬಟ್ಲಲ್ಲಿ ಒಂದು ಬಟ್ಲು ಶ್ಯಾವಿಗೆ ತೊಗೊಂಡಿದ್ದೀನಿ, ಹಾಗೆ ಒಂದು ಬಟ್ಲು ಪ್ಯೂರಿ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ಇಷ್ಟೇ ಮೆಜರ್ಮೆಂಟಲ್ಲಿ ಹಾಕಿದ್ರೆ ಕರೆಕ್ಟಾಗಿರುತ್ತೆ. ಒಂದು ಬಟ್ಲು ಶ್ಯಾವಿಗೆ, ಒಂದು ಬಟ್ಲು ಟೊಮೆಟೊ ಪ್ಯೂರಿ.
ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಪ್ಯೂರಿ ಹಾಕಿರೋದೆಲ್ಲ ಚೆನ್ನಾಗಿ ಗಟ್ಟಿಯಾಗಬೇಕು, ಅಲ್ಲಿವರೆಗೂ ಹುರಿಬೇಕು. ಉಪ್ಪು ಹಾಕ್ತಾಯಿದ್ದೀನಿ, ಎರಡು ಟೀ ಸ್ಪೂನಷ್ಟು ಉಪ್ಪು. ಎಣ್ಣೆ ಬಿಟ್ಕೊಳ್ಳೋವರೆಗೂ ಹುರಿಬೇಕು. ನೋಡಿ, ಟೊಮೆಟೊ ಪ್ಯೂರಿ ಎಲ್ಲ ಗಟ್ಟಿಯಾಗಿ ಚೆನ್ನಾಗಿ ಫ್ರೈ ಆಗಿದೆ. ಎಲ್ಲ ಒಗ್ಗರಣೆ ಜೊತೆ ಅದು ಚೆನ್ನಾಗಿ ಬ್ಲೆಂಡ್ ಆಗಿದೆ. ಈಗ ಸ್ವಲ್ಪ ವಾಂಗಿಬಾತ್ ಪೌಡರ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿನೂ ಹಾಕೋಕ್ಕೆ ಹೋಗ್ಬಾರ್ದು, ಮಸಾಲೆ ಘಾಟಾಗುತ್ತೆ, ಇದಕ್ಕೆ ಅಷ್ಟು ಸೂಟ್ ಆಗೋಲ್ಲ. ನಾನಿಲ್ಲಿ ಒಂದು ಸ್ಪೂನಷ್ಟು, ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಕಾಲು ಸ್ಪೂನಷ್ಟು Vangibath powder ಹಾಕಿದೆ. Vangibath powder ಇಲ್ಲ ಅಂತಂದರೆ ಬಿಸಿಬೇಳೆಬಾತ್ ಪೌಡರ್ ಮನೇಲಿದ್ದರೆ ಅದನ್ನು ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಧನಿಯಾ ಪೌಡರು ಮತ್ತು ಜೀರಿಗೆ ಪೌಡರ್ ಮನೆಯಲ್ಲಿ ರೆಡಿ ಇದ್ದರೆ ಅದನ್ನು ಹಾಕ್ಕೊಳ್ಬೋದು. ಅದು ಯಾವುದೂ ಇಲ್ಲ ಅಂದರೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೀರು ಹಾಕ್ತಾಯಿದ್ದೀನಿ. ಎರಡು ಬಟ್ಲಷ್ಟು ನೀರು ಹಾಕ್ತೀನಿ. ಈ ಬಟ್ಲಲ್ಲಿ ಒಂದು ಬಟ್ಲಷ್ಟು ಶಾವಿಗೆ ತೊಗೊಂಡಿರೋದು, ಒಂದಕ್ಕೆ ಎರಡು ಪ್ರಪೋರ್ಷನಲ್ಲಿ ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ಹಾಕಾಗಿದೆ. ಈಗ ನೀರು ಕುದಿಬೇಕು. ಕುದಿ ಬಂದಮೇಲೆ ಶಾವಿಗೆ ಹಾಕೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಸ್ಟೇಜಲ್ಲಿ ಶಾವಿಗೆನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಬ ವ್ಯಾಂಬಿನೋ ಅವ್ರದ್ದು ರೋಸ್ಟೆಡ್ Vermicelli ತೊಗೊಂಡಿದ್ದೀನಿ. ಇದು ಹುರಿದಿರೋದೇ ತೊಗೊಂಡ್ರೆ ಸಲೀಸಾಗುತ್ತೆ, ಕೆಲಸ ಕಡಿಮೆ ಆಗುತ್ತೆ. ಹುರಿದೇ ಇರೋದು ಸಿಗುತ್ತೆ, ತೊಗೊಂಡು ಅದನ್ನು ಫ್ರೈ ಮಾಡಿ ಬಳಸಬೇಕಾಗತ್ತೆ. ಇದನ್ನೀಗ ಸಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು, ಅದು ಬೇಯೋದಕ್ಕೆ ಸಮಯ ಬೇಕಾಗುತ್ತೆ. ನೋಡಿ, ಒಂದು ಐದು ನಿಮಿಷ ಮುಚ್ಚಿಟ್ಟಿದ್ದೆ, ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಆಗಿದೆ ಇದು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದು ಏನಂದರೆ ಶಾವಿಗೆ ಬಾತು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಆಫ್ ಮಾಡಿದ್ಮೇಲೂ ಒಂದು ಹತ್ತು ನಿಮಿಷ ಮುಚ್ಚಿಟ್ರೆ ಅದರಲ್ಲಿರೋ ನೀರಿನಂಶ ಎಲ್ಲ ಪೂರ್ತಿ ಹಿಂಗಿ ಹುಡಿ ಹುಡಿಯಾಗಿ ಚೆನ್ನಾಗಾಗುತ್ತೆ. ಈಗ ಕಡೆಯದಾಗಿ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎರಡು ಹಾಕ್ತೀನಿ. ಇದಕ್ಕೆ ನಿಂಬೆ ಹಣ್ಣೆಲ್ಲ, ನಿಂಬೆ ರಸ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಟೊಮೆಟೊನಲ್ಲೇ ಸಾಕಷ್ಟು ಹುಳಿ ಪ್ರಮಾಣ ಇರುತ್ತೆ. ಹಾಗಾಗಿ ಇದು ಈಗ ರೆಡಿ ಆಯಿತು. ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ. ಮಾಡಿದ ತಕ್ಷಣ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಟೊಮ್ಯಾಟೊ ಶ್ಯಾವಿಗೆ ಬಾತು ಹುರಿದಿರೋ ಶಾವಿಗೆ ತೊಗೊಂಬಿಟ್ರಂತೂ ನಿಮಿಷಗಳಲ್ಲಿ ರೆಡಿ ಮಾಡ್ಕೊಳ್ಬೋದು. ಬ್ರೇಕ್ಫಾಸ್ಟ್ಗೂ ರಾತ್ರಿ ಊಟಕ್ಕೂ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಚೆನ್ನಾಗಿರುತ್ತೆ. ಪಿಕ್ನಿಕ್ಕೆಲ್ಲ ಹೋಗಬೇಕಾದ್ರೆ ಕೂಡ ಇದು ಈ ಥರದ್ದು ಮಾಡ್ಕೊಂಡು ಹೋದರೆ ತುಂಬ ಟೇಸ್ಟಿಯಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ. ಈ ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.